ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರೋಂಥ ಒಂದು ಸ್ಥಳ ಬಂದು Shringeri ಅಂತ ಹೇಳ್ಬಿಟ್ಟು. ಈ Shringeri ನಿಮಗೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಹೌದು, ಇದು ತುಂಬಾ ಪ್ರಸಿದ್ಧವಾದಂಥ ಒಂದು ಸ್ಥಳ ಆಗಿರೋದ್ರಿಂದ ಎಲ್ರಿಗೂ ಗೊತ್ತೇ ಇರುತ್ತೆ. ಚಿಕ್ಕಮಗಳೂರು ಡಿಸ್ಟಿಕಲ್ಲಿರುವಂಥ Shringeri. ಈ ಸ್ಥಳದಲ್ಲಿ ಶಾರದಾ ದೇವಿಯನ್ನು ನಾವು ನೋಡ್ಬೋದು. ಇಲ್ಲಿ ತುಂಬ ಪ್ರಸಿದ್ಧವಾದ ಜಾಗ ಅಂತಲೇ ಹೇಳ್ಬೋದು. ಇದು ಜ್ಞಾನದ ಒಂದು ದೇವರು ಅಂತಲೇ ಹೇಳ್ಬೋದು ಈ ಶಾರದಾ ದೇವಿಯನ್ನು. ಸೊ ಇದರಲ್ಲಿ ಒಂದು ಹಿಸ್ಟ್ರಿ ಇದೆ, ಹೇಗೆ ಸ್ಟಾರ್ಟ್ ಆಯಿತು ದೇವಸ್ಥಾನ, ಹೇಗೆ ಕಟ್ಟಿದ್ರು ಅಂತ ಹೇಳ್ಬಿಟ್ಟು ಒಂದು ಹಿಸ್ಟ್ರಿ ಇದೆ. ಅದು ಏನಪ್ಪ ಅಂತ ಅಂದರೆ ತಿಳ್ಕೊಳ್ಳೋಣ ಬನ್ನಿ. ಆದಿಶಂಕರಾಚಾರ್ಯರು ಏನಿದ್ರು ಅವರು ಒಂದ್ಸಲ ಹಿಂಗೆ ಅದ್ವೈತ ಸಿದ್ಧಾಂತವನ್ನು ಎಲ್ರಿಗೂ ನಾವು ಹಂಚಬೇಕು ಅಥವಾ ನಮ್ಮಲ್ಲಿರೋ ಜ್ಞಾನವನ್ನು ಎಲ್ರಿಗೂ ಹಂಚಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಾಗ ಒಂದು ದೃಶ್ಯವನ್ನು ಕಾಣ್ತಾರೆ. ತುಂಗಾ ರಿವರ್ ಏನಿದೆ, ಇಲ್ಲಿ ಹರಿಯುವಂಥ ನದಿ ಬಂದು ತುಂಗಾ ನದಿ. ಆ ನದಿಯ ಒಂದು ದಂಡೆಯಲ್ಲಿ ತುಂಬ ಬಿಸಿಲಿರುತ್ತೆ. ಆ ಬಿಸಿಲು ಟೈಮಲ್ಲಿ ಒಂದು ಕಪ್ಪೆ ಹೆರಿಗೆ ನೋವಿನಿಂದ ಬಳಲ್ತಾ ಬಳಲ್ತಾ ಇರುತ್ತೆ. ಆಗ ಒಂದು ಹೆಬ್ಬಾವು ಏನಿರುತ್ತೆ ಅದು ಎಡೆನ ತನ್ನ ಎಡೆ ಏನಿರುತ್ತೆ ಅದನ್ನು ಅಗಲ ಮಾಡಿ ಆ ಕಪ್ಪೆಗೆ ನೆರಳನ್ನು ಕೊಡುತ್ತೆ. ಈ ಒಂದು ದೃಶ್ಯವನ್ನು ನೋಡಿ ತನ್ನ ಜ್ಞಾನದೇವತೆಯಾದ ಶಾರದಾ ದೇವಿಯ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಈ ದೇವಸ್ಥಾನವನ್ನು ಕಟ್ತಾರೆ. ಇದು ಪ್ರತೀತಿ, ತುಂಬ ಕಥೆ ಇದೆ, ಹೇಳೋಕ್ಕಾಗಲ್ಲ ಒಂದು 2-3 ನಿಮಿಷದಲ್ಲಿ. ಬಟ್ ನಾನು ತಿಳಿದಷ್ಟು ಹೇಳಿದೆ. ಯಾಕೆ ಅಂತಂದರೆ ನಮ್ಗೆ ಹೆಬ್ಬಾವು ಮತ್ತು ಕಪ್ಪೆಗೆ ಆಗಲ್ಲ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇದೆ ಅಲ್ವಾ? ಹಾವು ನೋಡಿದ ತಕ್ಷಣ ಕಪ್ಪೆನ ತಿಂದ್ಬಿಡುತ್ತೆ. ಬಟ್ ಇದರಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ, ಆ ಕಪ್ಪೆಗೆ ಹಾವು ಈ ಥರ ನೆರಳನ್ನು ಕೊಟ್ಟು ಉಪಕಾರ ಮಾಡಿದೆ ಅಂತ ಅಂದರೆ ಇದೊಂದು ವಿಶೇಷ ಅಂತಲೇ ಹೇಳ್ಬೋದು ಅಂತ ಹೇಳ್ಬಿಟ್ಟು ಅವರು ತುಂಬ ಯೋಚನೆ ಮಾಡಿ ಲಾಸ್ಟಲ್ಲಿ ಇಲ್ಲ ಇದೇ ಒಂದು ಪೀಠವನ್ನು ಕಟ್ಟಬೇಕು ನಾವು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಆಮೇಲೆ ಅವರ ನಂತರ ಒಂದು ಅರ್ಚಕರನ್ನ ನೇಮಿಸ್ತಾರೆ. ಮೊದಲ ಅರ್ಚಕರು ಯಾರಪ್ಪ ಅಂತಂದರೆ ಸುರೇಶ್ವರ ಆಚಾರ್ಯ ಅಂತ ಹೇಳ್ಬಿಟ್ಟು ಅವರು ನಡ್ಸ್ಕೊಂಡು ಹೋಗ್ತಾರೆ. ಸೊ ಇದೊಂದು ಜ್ಞಾನದ ದೇವರು ಅಂತಲೇ ಹೇಳ್ಬೋದು. ಇಲ್ಲೇ ಫಸ್ಟು ಸ್ತೋತ್ರಗಳನ್ನೆಲ್ಲ ಅಂದರೆ ಪ್ರಯತ್ನ ಮಾಡಿ ಸ್ಟಾರ್ಟ್ ಮಾಡಿದ್ದು. ಸೊ ಆಗ ಜ್ಞಾನಿಗಳೆಲ್ಲ ಇಲ್ಲೇ ಬಂದು ಕಲ್ತ್ಕೊತಾ ಇದ್ರಂತೆ. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಮಾಡಿದ್ದೀನಿ, ನೋಡಿ ಹೇಗಿದೆ ಅಂತ. ನಾವು ಹೋಗಿದ್ದಾಗ ತುಂಬ ಫ್ರೀಯಾಗಿತ್ತು ದೇವಸ್ಥಾನ. ನಾವು 2 ಸಲ ದರ್ಶನ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ದೇವ್ರ ದರ್ಶನ ಎಲ್ಲ. ಮತ್ತು ಅರ್ಚನೆ ಕೂಡ ಮಾಡಿಸಿದ್ವಿ. ಅಂದರೆ 20 ರುಪೀಸ್ ಏನೋ ಅಷ್ಟೇ ಕುಂಕುಮ ಅರ್ಚನೆ ಇದ್ದಿದ್ದು. ಸೊ ಅದನ್ನು ಮಾಡಿಸಿದ್ವಿ. ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ವಾ ದೇವಸ್ಥಾನ. 3 ಕಡೆ ದೇವಸ್ಥಾನ ಇದೆ. ಇಲ್ಲೊಂದಾಯಿತು, ಆ ಕಡೆ ಒಂದಾಯಿತು, ಇನ್ನು ಮತ್ತೆ ಇನ್ನೊಂದು ಪಕ್ಕದಲ್ಲಿ ಒಂದಿದೆ, ಒಳಗಡೆಯಿಂದನೇ ಹೋಗೋದು ಎಂಟ್ರಿಗೆ. ಅದು ಚೆನ್ನಾಗಿದೆ ದೇವಸ್ಥಾನ. ಬಟ್ ಅಲ್ಲಿ ಫೋಟೋಗ್ರಾಫ್ not allowed ಅಂತ ಬರೆದಿತ್ತು. ಸೊ ಹಾಗಾಗಿ ನಾವು ಕ್ಯಾಮ್ರಾ ತೆಗಿಲಿಲ್ಲ. ಹೊರಗಡೆ ಎಲ್ಲ ಈ ಥರ ಫೋಟೋಸ್ ತೊಗೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇನ್ನೂ ನೋಡಬೇಕು ಅಂತಲೇ ಅನಿಸುತ್ತೆ. ದೇವ್ರು ಮಾತ್ರ ತುಂಬ ಚೆನ್ನಾಗಿದೆ, ದೂರದಿಂದ ಕಾಣಿಸುತ್ತೆ. ಬಟ್ ನಾವೇನಾದರೂ ಎಂಟ್ರಿ ಟಿಕೆಟ್ ಏನಾದ್ರು ಪಾಸ್ ಏನಾದ್ರು ತೊಗೊಂಡೋದ್ರೆ ಹತ್ರ ಬಿಡ್ತಾರೆ. ಚೆನ್ನಾಗಿದೆ, ನೀವು ಒಂದ್ಸಲ ಹೋಗಿ ದರ್ಶನ ಮಾಡಿ Shringeriಗೆ ಹೋಗಿದ್ರೆ. ನಾನು ಆಲ್ಮೋಸ್ಟ್ 2 ಟೈಮ್ಸ್ ಹೋಗಿದ್ದು ಬಂದಿದ್ದಂಗಾಯಿತು.
ದೇವಸ್ಥಾನ ತುಂಬ ಚೆನ್ನಾಗಿದೆ. ನೀವು ಹೋಗಿ ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆದರೆ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಇಲ್ಲೇನಪ್ಪ ಅಂತಂದರೆ ಮಕ್ಕಳಿಗೆ ಅಂದರೆ ಯಾವಾಗ ಇನ್ನೂ ಸ್ಕೂಲಿಗೆ ಸೇರಿಸಿರಲ್ವಲ್ಲ ಆ ಮಕ್ಕಳಿಗೆ ಅಲ್ಲಿ ಸ್ಲೇಟಲ್ಲೇನೋ ಬರೆಸ್ತಾರೆ, ಅಕ್ಷರಾಭ್ಯಾಸ ಅಂತ ಮಾಡಿಸ್ತಾರೆ. ಆವಾಗ ಅದು ಚೆನ್ನಾಗಿ ಓದ್ತಾರೆ ಮಕ್ಕಳು ಅಂತ ಅರ್ಥ. ನಿಮ್ಮ ಮನೇಲೂ ಓದೋಂಥ ಮಕ್ಕಳಿದ್ರೆ, I mean ಸ್ಕೂಲಿಗೆ ಸೇರಿಸ್ಬೇಕು ನೆಕ್ಸ್ಟ್ ಇಯರ್ ಆ ಥರ ಏನಾದ್ರು ಇದ್ದರೆ ಅಲ್ಲಿ ಹೋಗಿ ಅಕ್ಷರಾಭ್ಯಾಸ ಮಾಡಿಸಿ. ನಿಜವಾಗ್ಲೂ ಅವರು ಚೆನ್ನಾಗಿ ಓದ್ತಾರೆ ಅನ್ನೋ ನಂಬಿಕೆ ಅಲ್ಲಿ ತುಂಬ ಇದೆ. ಬಟ್ ಡೇಟ್ ಏನೋ ಅಪಾಯಿಂಟ್ಮೆಂಟ್ ತೊಗೋಬೇಕು ಆ ಥರ ಇರುತ್ತೆ, ಬಟ್ ವಿಚಾರಿಸ್ಕೊಂಡು ಮಾಡಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಧನ್ಯವಾದಗಳು. ಇನ್ನೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.